ಕಾರು ಮತ್ತು ಟಿಪ್ಪರ್ ನಡುವೆ ನಡೆದ ಅಪಘಾತದಲ್ಲಿ ಓರ್ವ ಸಾವನ್ನಪ್ಪಿದ್ದು, ಇಬ್ಬರು ಗಾಯಗೊಂಡ ಘಟನೆ ಹುಣಸೂರು ತಾಲೂಕು ಚಿಲ್ಕುಂದ್ ಗ್ರಾಮದ ತಂಬಾಕು ಮಾರುಕಟ್ಟೆ ಬಳಿ ಸಂಭವಿಸಿದೆ. ಸರಗೂರು ತಾಲೂಕಿನ ತುಂಬಸೋಗೆ ಗ್ರಾಮದ ಮಲ್ಲಿಕಾರ್ಜುನ್ 39 ವರ್ಷದ ಮೃತ ದುರ್ದೈವಿ. ಶಮಂತ್ ಮತ್ತು ಚೇತನ್ ಗಾಯಗೊಂಡಿರುವವರು. ಉಪ್ಪನಂಗಡಿಗೆ ಹೋಗುತ್ತಿದ್ದ ಚೇತನ್, ಶಮಂತ್ ಮತ್ತು ಮಲ್ಲಿಕಾರ್ಜುನ್ ಪಿರಿಯಾಪಟ್ಟಣ ಕಡೆಯಿಂದ ವೇಗವಾಗಿ ಬರುತ್ತಿದ್ದ ಟಿಪ್ಪರ್ಗೆ ಡಿಕ್ಕಿ ಹೊಡೆದಿದೆ. ಅಪಘಾತದಿಂದ ಕಾರಿನ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಟಿಪ್ಪರ್ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರ್ ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದು ನಿಂತಿದೆ. ಜೆಸಿಬಿ ಮೂಲಕ ಪೊಲೀಸರು ಕಾರನ್ನು ಹೊರಕ್ಕೆ ಎಳೆದಿದ್ದಾರೆ. ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ಚಿಲ್ಕುಂದ ಬೋರ್ಡು, ಚಿಲ್ಕುಂದ ಬೋರ್ಡ್ ಇದು. ಚಿಲ್ಕುಂದ ಬೋರ್ಡು. ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ. ಇಬ್ರು ಸ್ಪಾಟ್ ಆಗಿದ್ದಾರೆ, ಇಬ್ರು ಸ್ಪಾಟ್ ಆಗಿದ್ದಾರೆ, ಒಬ್ರು ಇದ್ದಾರೆ ಇವತ್ತ.